ನಟಿ ಸರೋಜಾದೇವಿ ಅಂತ್ಯಕ್ರಿಯೆಯಲ್ಲಿ DCM DK ಕೂಡ ಭಾಗಿಯಾಗ್ತಾರೆ. ಅಂತ್ಯಕ್ರಿಯೆಯಲ್ಲಿ DCM DK Shivakumar ಪಾಲ್ಗೊಳ್ತಾರೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂಥ ಅಪ್ಡೇಟ್. ಮಧ್ಯಾಹ್ನ 3 ಗಂಟೆ ವೇಳೆಗೆ ಸರೋಜಾದೇವಿ ಅವರ ಅಂತ್ಯಕ್ರಿಯೆ ಅವರ ಹುಟ್ಟೂರು ದಶವಾರ ಗ್ರಾಮದಲ್ಲಿ ನೆರವೇರುತ್ತೆ. ಅಲ್ಲಿಗೇನೆ DCM DK Shivakumar ಹೋಗ್ತಾರೆ. ಸೊ ಅವರೇ ಖುದ್ದು ಮುಂದೆ ನಿಂತು ಎಲ್ಲ ಸಿದ್ಧತೆಗಳನ್ನು ನೋಡ್ತಾರೆ, ಎಲ್ಲ ರೀತಿಯಾದಂಥ ಒಂದು ನಡೆಯಲಿರುವಂತಹ ವಿಧಿವಿಧಾನಗಳ ಒಂದು ಉಸ್ತುವಾರಿಯನ್ನು ವಹಿಸ್ಕೋತಾರೆ ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂತಹ ಅಪ್ಡೇಟ್. ಸೊ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಳ್ಳೋದಕ್ಕೆ DCM
hospitality ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ. ಈಗಲೇ ಸೇರಿ.
DK Shivakumar ಕೂಡ ತೆರಳ್ತಾರೆ, ದಶವಾರ ಗ್ರಾಮಕ್ಕೇನೆ ಹೋಗ್ತಾರೆ ಅನ್ನುವಂಥದ್ರ ಬಗ್ಗೆ ಇರುವಂಥ ಮಾಹಿತಿ. ಇನ್ನು CM Siddaramaiah ಇಲ್ಲೇ Malleshwaram ನ ನಿವಾಸಕ್ಕೆ ಬರ್ತಾರೆ ಅನ್ನುವಂಥದ್ರ ಬಗ್ಗೆ ಮಾಹಿತಿ ಇದೆ. ಬಹುಶಃ 10 ಗಂಟೆಗೆ ಬರ್ತಾರೆ ಅವರು. 10 ಗಂಟೆಗೆ ಬಂದು ಅವರು ಅಂತಿಮ ನಮನವನ್ನು ಸಲ್ಲಿಸಿದ ನಂತರ ಇಲ್ಲಿಂದ ಮೆರವಣಿಗೆ ಸಾಗುತ್ತೆ. ಜೊತೆಗೆ ಸಕಲ ಸರ್ಕಾರಿ ಗೌರವವೂ ಕೂಡ ನೀಡಲಾಗತ್ತೆ, ಪೊಲೀಸ್ ಗೌರವ ನೀಡಲಾಗತ್ತೆ ಅನ್ನುವಂಥದ್ದನ್ನ ಬಗ್ಗೆನೂ ಕೂಡ ನಮಗೆ ಮಾತಾಡಿದ್ದಾರೆ ಅನ್ನುವಂಥದ್ದನ್ನು ಗೌತಮ್ ಅವರು ಹೇಳ್ತಾ ಇದ್ರು. ಇನ್ನು ದಶವಾರ ಗ್ರಾಮದಲ್ಲಿ ಸಿದ್ಧತೆ ಹೇಗಿದೆ ಅನ್ನುವಂಥದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಸ್ಥಳದಲ್ಲಿ ನಾವು ಪ್ರತಿನಿಧಿ ಪ್ರಶಾಂತ್ ಇದ್ದಾರೆ. ಪ್ರಶಾಂತ್, ಬಹುಶಃ ಇನ್ನೇನು 10 ಅಥವಾ 11 ಗಂಟೆ ಸುಮಾರಿಗೆ ಬೆಂಗಳೂರಿನಿಂದ ಹೊರಡಬಹುದು ಅನ್ನುವಂಥದ್ರ ಬಗ್ಗೆ ಸಿಕ್ಕಿರುವಂಥ ಒಂದು ಅಂದಾಜು. ಸೊ ಇಲ್ಲಿಗೆ ಮಧ್ಯಾಹ್ನ ಆಗತ್ತೆ, ಒಂದು 12-1 ಗಂಟೆ ಆಗಬಹುದು ಬಹುಶಃ ತಲುಪೋದು. ಇಲ್ಲಿ ಹೇಗೆ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದಾರೆ, ಈಗ ಯಾವ್ಯಾವ ರೀತಿ ಸಿದ್ಧತೆಗಳನ್ನು ಮಾಡಿದ್ದಾರೆ, ಯಾರೆಲ್ಲ ಸ್ಥಳದಲ್ಲಿ ಇದ್ದಾರೆ, ಈಗ ಯಾವ ರೀತಿಯಾಗಿ ಅಂತ್ಯಕ್ರಿಯೆ ಯಾವ ಸಂಪ್ರದಾಯ ಪ್ರಕಾರ ನಡೆಯುತ್ತೆ, ಯಾರು ನೆರವೇರಿಸ್ತಾರೆ ಅಂತ್ಯಕ್ರಿಯೆಗಳನ್ನು ಅನ್ನುವಂಥದ್ದು ಏನು ಮಾಹಿತಿ ಸಿಗ್ತಾ ಇದೆ ಪ್ರಶಾಂತ್?
ರೆಹಮಾನ್, ನಿನ್ನೆ ಬಹುಭಾಷಾ ಹಿರಿಯ ನಟಿ ಸರೋಜಾದೇವಿಯವರು ವಿಧಿವಶವಾಗಿರುವಂಥದ್ದು. ಅವರ ಹುಟ್ಟೂರು ದಶವಾರ ಗ್ರಾಮದಲ್ಲಿ ಇವತ್ತು ಅಂತ್ಯಕ್ರಿಯೆ ಸಂಸ್ಕಾರ ಕೂಡ ನೆರವೇರುತ್ತೆ. ಹೀಗಾಗಿ ರಾಮನಗರ ಜಿಲ್ಲಾಡಳಿತ ಸಾಕಷ್ಟು ಸಕಲ ಸಿದ್ಧತೆಯನ್ನು ಕೂಡ ಮಾಡ್ಕೊಂಡಿರುವಂಥದ್ದು. ನಾನು ಈಗ ದಶವಾರ ಗ್ರಾಮದಲ್ಲಿದ್ದೀನಿ. ಈ ಜಾಗ ಏನು ಕಾಣ್ತಾ ಇದೆ, ಇದು ಸರೋಜಾದೇವಿಯವರಿಗೆ ಸೇರಿದಂಥ ಜಮೀನು. ದಶವಾರ ಗ್ರಾಮದಲ್ಲೇ ಇರುವಂಥದ್ದು. ಸುಮಾರು 3 ಎಕರೆ ಪ್ರದೇಶ ಇರುವಂಥದ್ದು. ಈ ಒಂದು ಪ್ರದೇಶದಲ್ಲಿ ಮಧ್ಯಾಹ್ನದ ವೇಳೆಗೆ ಅಂತ್ಯ ಸಂಸ್ಕಾರ ಕೂಡ ನೆರವೇರುತ್ತೆ. ಈಗಾಗಲೇ ಬೆಂಗಳೂರು ದಕ್ಷಿಣ ಜಿಲ್ಲಾಡಳಿತ ಎಲ್ಲ ರೀತಿಯ ಸಿದ್ಧತೆಗಳನ್ನ ಕೂಡ ಮಾಡ್ಕೊಂಡಂತು. ಬಹಳ ಪ್ರಮುಖವಾಗಿ ದಶವಾರ ಗ್ರಾಮ ಸರೋಜಾದೇವಿಯವರ ಹುಟ್ಟೂರು, ಇಲ್ಲಿ ಅವರ ಒಂದು ನಿವಾಸ ಕೂಡ ಇದೆ. ಮಧ್ಯಾಹ್ನ ಬೆಳಗ್ಗೆ 11 ಗಂಟೆಗೆ ಬೆಂಗಳೂರಿಂದ ಪಾರ್ಥಿವ ಶರೀರ ಬರುತ್ತೆ. ರಾಮನಗರ ಚನ್ನಪಟ್ಟಣದಿಂದ ಬಂದು ದಶವಾರ ಗ್ರಾಮಕ್ಕೆ ಬರುತ್ತೆ. ಆ ಮಾರ್ಗ ಮಧ್ಯದಲ್ಲಿ ಸಾಕಷ್ಟು ಅವರ ಅಭಿಮಾನಿಗಳು, ಸಾರ್ವಜನಿಕರು ಎಲ್ಲರೂ ಕೂಡ ಅಂತಿಮ ದರ್ಶನವನ್ನ ಪಡ್ಕೊಳ್ತಾರೆ. ನೇರವಾಗಿ ಅವರ ನಿವಾಸದ ಬಳಿ ಪಾರ್ಥಿವ ಶರೀರ ಬರುತ್ತೆ. ಅಲ್ಲಿ ಕೆಲವೊಂದು ನಿಮಿಷಗಳ ಕಾಲ ಇಟ್ಟು ಅಲ್ಲಿ ಅಂತಿಮ ದರ್ಶನಕ್ಕೂ ಕೂಡ ವ್ಯವಸ್ಥೆಯನ್ನು ಮಾಡಲಾಗಿದೆ. ಜೊತೆಗೆ ಆ ಮನೆಯಿಂದ ಈ ಒಂದು ಅಂತ್ಯ ಸಂಸ್ಕಾರ ನೆರವೇರುವಂತಹ ಸ್ಥಳದವರೆಗೂ ಕೂಡ ಒಂದು ಹೂವಿನ ಪಲ್ಲಕ್ಕಿಯಲ್ಲಿ ಮೆರವಣಿಗೆ ಕೂಡ ಮಾಡಲಾಗುತ್ತೆ. ಈಗಾಗಲೇ ಈ ಒಂದು ಜಮೀನಿನಲ್ಲಿ ಅವರ ತಾಯಿ ರುದ್ರಮ್ಮ ಏನಿದ್ದಾರೆ ಅವರ ಸಮಾಧಿ ಕೂಡ ಇರುವಂಥದ್ದು. ಆ ಸಮಾಧಿ ಸ್ಥಳದ ಪಕ್ಕದಲ್ಲಿಯೇ ಕೂಡ ಅಂತ್ಯ ಸಂಸ್ಕಾರ ಕೂಡ ನೆರವೇರಿಸಲಾಗುತ್ತೆ. ಪ್ರಮುಖವಾಗಿ ಒಕ್ಕಲಿಗ ಸಂಪ್ರದಾಯದಲ್ಲಿ ಕೆಲವೊಂದಿಷ್ಟು ಕಡೆ ಸುಡುವಂಥದ್ದನ್ನು ಮಾಡಿದ್ರೆ ಮತ್ತೊಂದಿಷ್ಟು ಕಡೆ ಮಣ್ಣು ಮಾಡುವಂಥದ್ದಾಗುತ್ತೆ. ಅದೇ ಸರೋಜಾದೇವಿಯವರನ್ನ ಮಣ್ಣು ಮಾಡಲಾಗುತ್ತೆ ಅಂತೇಳಿ ಈಗಾಗಲೇ ಅವರ ಸಂಬಂಧಿಕರು ಕೂಡ ತಿಳಿಸಿರುವಂಥದ್ದು.
ಈ ಒಂದು ಪಾರ್ಥಿವ ಶರೀರ ಈ ಒಂದು ಸ್ಥಳಕ್ಕೆ ಬಂದಂತ ಸಂದರ್ಭದಲ್ಲಿ ಇಲ್ಲಿನ ಜಿಲ್ಲಾಡಳಿತ ಸಕಲ ಸರ್ಕಾರಿ ಗೌರವಗಳನ್ನು ಕೂಡ ಸಲ್ಲಿಕೆಯನ್ನ ಮಾಡುತ್ತೆ. ಪ್ರಮುಖವಾಗಿ ಈಗಾಗಲೇ ಸಾಕಷ್ಟು ತಯಾರಿಗಳನ್ನೆಲ್ಲವೂ ಕೂಡ ಮಾಡ್ಕೊಂಡಿರುವಂಥದ್ದು. ಪ್ರಮುಖವಾಗಿ DCM DK Shivakumar ಕೂಡ ಈ ಒಂದು ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ತಾರೆ. ಬೇರೆ ಬೇರೆ ಚಿತ್ರರಂಗದ ಗಣ್ಯರು, ಬೇರೆ ಬೇರೆ VIPಗಳೆಲ್ಲರೂ ಕೂಡ ಈ ಒಂದು ಬರ್ತಾ ಇದ್ದಾರೆ. ಹೀಗಾಗಿ ಕೆಲವೊಂದು ಕಡೆ ಬ್ಯಾರಿಕೇಡ್ಗಳನ್ನ ಹಾಕೊಂಡಿರುವಂಥದ್ದು, ಶಾಮಿಯಾನಗಳನ್ನ ಹಾಕೊಂಡಿರುವಂಥದ್ದು, ಬಂದಂಥವ್ರಿಗೆ ಕೂರೋದಕ್ಕೂ ಕೂಡ ಸಾಕಷ್ಟು ವ್ಯವಸ್ಥೆಯನ್ನ ಮಾಡಿದ್ದಾರೆ. ಜೊತೆಗೆ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಇಲ್ಲಿ ವ್ಯವಸ್ಥೆಯನ್ನ ಕಲ್ಪಿಸಲಾಗಿರುವಂಥದ್ದು. ಪ್ರಮುಖವಾಗಿ ಈ ಒಂದು ಹುಟ್ಟೂರು ಸೇರಿದಂತೆ ಸುತ್ತಮುತ್ತಲೂ ಕೂಡ ಸಾಕಷ್ಟು ಅವರ ಸಂಬಂಧಿಕರಿದ್ದಾರೆ, ಅವರ ಕುಟುಂಬಸ್ಥರಿದ್ದಾರೆ, ಅವರೆಲ್ಲರೂ ಕೂಡ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ತಾರೆ. ಹಾಗಾಗಿ ಯಾವುದೇ ರೀತಿಯ ಲೋಪಗಳಾಗಬಾರ್ದು ಅಂತೇಳಿ ಜಿಲ್ಲಾಡಳಿತ ಎಲ್ಲಾ ರೀತಿಯ ತಯಾರಿಗಳು ಕೂಡ ಮಾಡ್ಕೊಳ್ಳಾಗಿದೆ. ಪೊಲೀಸರು ಕೂಡ ಈಗಾಗಲೇ ಸ್ಥಳಕ್ಕೆ ಬಂದಿರುವಂಥದ್ದು, ತಹಸೀಲ್ದಾರ್ ಎಲ್ಲರೂ ಕೂಡ ಸ್ಥಳಕ್ಕೆ ಬಂದಿದ್ದಾರೆ. ಇಲ್ಲಿ ಪಾರ್ಥಿವ ಶರೀರ ಬಂದಿದ ನಂತರದಲ್ಲಿ ಸಾರ್ವಜನಿಕರಿಗೆ ಅಂತಿಮ ದರ್ಶನವನ್ನು ಕೂಡ ವ್ಯವಸ್ಥೆ ಕಲ್ಪಿಸಲಾಗುತ್ತೆ. ಯಾಕಂದ್ರೆ ಸುತ್ತಮುತ್ತಲಿನ ಸಾಕಷ್ಟು ಅವರ ಅಭಿಮಾನಿಗಳಾಗಿರ್ಬೋದು, ಇಲ್ಲಿನ ಜನರು ಕೂಡ ಆ ಒಂದು ನಿವಾಸದಲ್ಲಿ ಬರ್ತಾರೆ, ಜೊತೆಗೆ ಅಂತ್ಯ ಸಂಸ್ಕಾರದಲ್ಲೂ ಕೂಡ ಪಾಲ್ಗೊಳ್ತಾರೆ. ಪ್ರಮುಖವಾಗಿ DCM DK Shivakumar ಅವರು ಕೂಡ ಇಲ್ಲಿ ಅಂತ್ಯ ಸಂಸ್ಕಾರದಲ್ಲಿ ಪಾಲ್ಗೊಳ್ತಿರುವಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಮಾಡಲಾಗ್ತಿದೆ. ಈ ಒಂದು ಸ್ಥಳ ಏನ್ ಕಾಣಿಸ್ತಾ ಇದೆ, ಈ ಒಂದು ಸ್ಥಳದಲ್ಲಿಯೇ ಕೂಡ ಗುಂಡಿಯನ್ನ ತೆಗೆದು ಇಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸೋದಕ್ಕೂ ಕೂಡ ವ್ಯವಸ್ಥೆಯನ್ನು ಕಲ್ಪಿಸಲಾಗ್ತದೆ. ಇನ್ನೇನು ಕೆಲವೇ ನಿಮಿಷಗಳಲ್ಲಿ JCB ಕೂಡ ಬರುತ್ತೆ. ಪಾರ್ಥಿವ ಶರೀರ ಹೊರಟ ನಂತರದಲ್ಲಿ ಇಲ್ಲಿ ಎಲ್ಲಾ ರೀತಿಯ ವ್ಯವಸ್ಥೆಯನ್ನು ಮಾಡಲಾಗುತ್ತೆ. ಪ್ರಮುಖವಾಗಿ ಈ ಒಂದು ಜಮೀನು ಸರೋಜಾದೇವಿಯವರಿಗೆ ಸಾಕಷ್ಟು ಅಚ್ಚುಮೆಚ್ಚಾಗಿತ್ತು. ಒಂದ್ ಕಡೆ ಅವರು ಬಿಡುವಿದ್ದಂತಹ ಸಮಯದಲ್ಲಿ ದಶವಾರದಲ್ಲಿರುವಂತಹ ಅವರ ಮನೆಗೂ ಕೂಡ ಬರ್ತಾ ಇದ್ರು. 2-3 ದಿನಗಳ ಕಾಲ ಕೂಡ ಅಲ್ಲಿ ತಂಗ್ತಾ ಇದ್ರು. ಅಲ್ಲಿ ತಂಗದಂತ ಸಂದರ್ಭದಲ್ಲಿ ಕೂಡ ಅವರ ಜಮೀನಿಗೂ ಕೂಡ ಬಂದು ಕೆಲವೊಂದಿಷ್ಟು ಗಂಟೆಗಳ ಕಾಲ ಕೂಡ ಇಲ್ಲಿ ಇದ್ದು ಹೋಗ್ತಾ ಇದ್ರು. ಅವರು ಬೆಂಗಳೂರಿನಲ್ಲಿ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಜಮೀನನ್ನ ಕೃಷ್ಣಪ್ಪ ಅನ್ನೋರು ಕೂಡ ನೋಡ್ಕೊಂತಾ ಇದ್ರು. ಹೀಗಾಗಿ ಅವರ ಒಂದು ನೆಚ್ಚಿನ ಸ್ಥಳ ಏನಿದೆ, ಜಮೀನೇನಿದೆ, ಆ ಒಂದು ಜಮೀನಿನಲ್ಲಿ ಅಂತ್ಯ ಸಂಸ್ಕಾರ ನೆರವೇರಿಸೋದಕ್ಕೂ ಕೂಡ ಅವರ ಕುಟುಂಬಸ್ಥರು ಕೂಡ ಮುಂದಾಗಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಎಲ್ಲವೂ ಕೂಡ ವಿಧಿವಿಧಾನ ಕೂಡ ಆರಂಭ ಆಗುವಂಥದ್ದು. ರೆಹಮಾನ್,
Okay, thank you Prashant. ಇನ್ನು ಸರೋಜಾದೇವಿಯವರ ಆಸೆಯಂತೆ ನಾವು ಮಣ್ಣು ಮಾಡ್ತಾ ಇದ್ದೀವಿ ಅನ್ನುವಂಥ ಒಂದು ವಿಚಾರವನ್ನು TV9ಗೆ ಸರೋಜಾದೇವಿಯವರ ಆಪ್ತರಾದ ಕೃಷ್ಣಪ್ಪ ಅವರು ಹೇಳಿಕೆ ನೀಡಿದ್ದಾರೆ. ಇನ್ಫ್ಯಾಕ್ಟ್ ನಮ್ಮ ಪ್ರತಿನಿಧಿ ಪ್ರಶಾಂತ್ ಅವರು ಕೂಡ ಹೇಳ್ತಾ ಇದ್ರು, ಒಕ್ಕಲಿಗ ಸಂಪ್ರದಾಯದಲ್ಲಿ ಎರಡು ರೀತಿ ಪದ್ಧತಿ ಇದೆ. ಒಂದು ಸುಡಲಾಗತ್ತೆ ಅಥವಾ ಹೂಳಲಾಗತ್ತೆ. ಆದರೆ ಸರೋಜಾದೇವಿಯವರ ಒಂದು ಆಸೆ ಇತ್ತು, ನನ್ನನ್ನು ಮಣ್ಣು ಮಾಡಿ, ನನ್ನ ಕಾಲವಾದ ನಂತರ ನನ್ನ ದೇಹವನ್ನು ಸುಡದೆ ಮಣ್ಣು ಮಾಡಿ ಅನ್ನುವಂಥದ್ರ ಬಗ್ಗೆ ಅವರು ಹೇಳ್ಕೊಂಡಿದ್ರು. ಸೊ ಹಾಗಾಗಿ ಅವರ ತಾಯಿ ಸಮಾಧಿ ಪಕ್ಕದಲ್ಲೇ ನಾವು ಮಣ್ಣು ಮಾಡ್ತಿದ್ದೀವಿ ಅನ್ನುವಂಥದ್ದನ್ನು ಹೇಳ್ತಾರೆ. ದಶವಾರದಲ್ಲಿರುವಂಥ 1 ಎಕರೆ ಜಮೀನಿನಲ್ಲೇ ಅಂತ್ಯಕ್ರಿಯೆ ಪ್ರಕ್ರಿಯೆ ನಡೆಯುತ್ತೆ, ಎಲ್ಲ ರೀತಿಯ ಸಿದ್ಧತೆಗಳನ್ನು ಕೂಡ ನಾವು ಮಾಡ್ಕೊಂಡಿದ್ದೀವಿ ಅನ್ನುವಂಥದ್ದನ್ನು ಕೃಷ್ಣಪ್ಪ ಅವರು ತಿಳಿಸಿದ್ರು.
ಬಹುಭಾಷಾ ಹಿರಿಯ ನಟಿ ಬಿ ಸರೋಜಾದೇವಿಯವರು ವಿಧಿವಶರಾಗಿದ್ದಾರೆ. ಇವತ್ತು ಅವರ ಹುಟ್ಟೂರು ದಶವಾರದಲ್ಲಿ ಅಂತ್ಯ ಸಂಸ್ಕಾರ ಕೂಡ ನೆರವೇರುತ್ತೆ. ಒಕ್ಕಲಿಗ ಸಂಪ್ರದಾಯದಂತೆ ಅಂತ್ಯ ಸಂಸ್ಕಾರ ಕೂಡ ನೆರವೇರುವಂಥದ್ದು. ಹೀಗಾಗಿ ಜಿಲ್ಲಾಡಳಿತ ಸಾಕಷ್ಟು ಸಿದ್ಧತೆಗಳನ್ನು ಕೂಡ ಈಗಾಗಲೇ ಮಾಡಿಕೊಂಡಿದೆ. ಸರೋಜಾದೇವಿಯವರ ಜೊತೆ ಸಾಕಷ್ಟು ಒಡನಾಟವನ್ನ ಹೊಂದಿದ್ದಂಥವ್ರು, ಜೊತೆಗೆ ಅವರ ನಿವಾಸವನ್ನ ನೋಡ್ಕೊಂತಿದ್ದಂಥ ಕೃಷ್ಣಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಅವ್ರನ್ನ ಕೂಡ ಮಾತಾಡಿಸ್ತೀನಿ. ಸರ್, ಯಾವ ರೀತಿ ಅಂತ್ಯ ಸಂಸ್ಕಾರ ನೆರವೇರುತ್ತೆ, ಎಷ್ಟೊತ್ತಿಗೆ ಪಾರ್ಥಿವ ಶರೀರ ಕೂಡ ಬರುವಂಥದ್ದು?
ಆ ಯಮ್ಮ ಬೆಂಗಳೂರಿನಿಂದ Malleshwaram ನಿಂದ ಬರ್ತಾರೆ. 10 ಗಂಟೆಗೆ ನಮ್ಮ ದಸವಾರದ ಅವರ ನಿವಾಸಕ್ಕೆ ಬರ್ತಾರೆ. ಅಲ್ಲಿಂದ ಪುನಃ ನಾವು ಅಲ್ಲಿ ಒಂದು 10 ನಿಮಿಷ ಅರ್ಧ ಗಂಟೆ ಮಡಗಿದ್ದು ತಂದು ಅವ್ರ ತೋಟ ಪಕ್ಕದಲ್ಲಿ ಚನ್ನಪಟ್ಟಣಕ್ಕೆ ಹೋಗೋ ರೋಡ್ನಲ್ಲಿ ತೋಟ ಅದೇ ಅವ್ರದ್ದೊಂದು ಎಕರೆ, ಅದರಲ್ಲಿ ನೀವು ಅವ್ರನ್ನ ದಫನ್ ಮಾಡಿ ನಾವು ಕೈ ಮುಕ್ಕೊಂಡು ಹೋಗ್ತೀವಿ.
ಈಗ ಸಾಮಾನ್ಯವಾಗಿ ಈ ಒಕ್ಕಲಿಗ ಸಂಪ್ರದಾಯದಲ್ಲಿ ಸುಡುವಂತ ಪದ್ಧತಿ ಇರುತ್ತದೆ, ಆದರೆ ಇವ್ರನ್ನ ಮಣ್ಣು ಮಾಡುವಂಥದ್ದಿದೆ ಹೇಗೆ ಅಂತ?
ಒಕ್ಕಲಿಗ ಸುಡುವಂತನೂ ಅದೇ, ಮಣ್ಣು ಮಾಡುವ ರೀತಿನೂ ಅದೇ ನಮ್ಮ ಒಕ್ಕಲಿಗರ ಸಂಬಂಧದಲ್ಲಿ. ಅದರಿಂದ ಈ ಅಮ್ಮ ಮಣ್ಣು ಮಾಡಬೇಕು ಅಂತ ಹೇಳವ್ರೆ. ಅವ್ರ ತಾಯಿ ಸಮಾಧಿ ಪಕ್ಕನೇ ಅವ್ರನ್ನ ಇಲ್ಲಿ ಇದು ಮಾಡ್ತಾರೆ.
ಇದೇನು ಸರೋಜಾದೇವಿಯರ ಜಮೀನ? ಇಲ್ಲಿ ಎಷ್ಟು ಎಕರೆ ಇತ್ತು?
ಜಮೀನು ಸರೋಜಾದೇವಿಯವ್ರ ಮನೆ, ಸರೋಜಾದೇವಿಯವ್ರ ಜಮೀನಿದು. ಇದ್ರ ಪಕ್ಕ ಇನ್ನೂ 2 ಎಕರೆ ಇದೆ. ಒಟ್ಟು ನಮ್ಮ ದಸವಾರದಲ್ಲಿ 3 ಎಕರೆ ಜಮೀನಿದೆ.
ಈಗ ಅಲ್ಲಿ ಮನೆ ಹತ್ರ ಅವರ ಪಾರ್ಥಿವ ಶರೀರನ ತೆಗೆದುಕೊಂಡು ಬರ್ತಾರೆ, ಅಲ್ಲಿಂದ ಹೂವಿನ ಪಲ್ಲಕ್ಕಿಯಲ್ಲಿ ಇಲ್ಲಿವರೆಗೂ ತಗೊಂಡು
ಹೂವಿನ ಪಲ್ಲಕ್ಕಿಯಿಂದ ಮತ್ತು ನಮ್ಮ ಹಳ್ಳಿ ಪ್ರಕಾರವಾಗಿ ತಮಟೆ ಡೋಲ್ನಿಂದ ಪ್ರಕಾರವಾಗಿ ತಗೊಬಂದು ಇಲ್ಲಿ ತೋಟದಲ್ಲಿ ದಫನ್ ಮಾಡ್ತೀವಿ.
ಓಕೆ ಓಕೆ. ಈಗೆಲ್ಲ ಎಲ್ಲ ರೀತಿಯ ಸಿದ್ಧತೆಗಳು ಆಗಿದಾವ ಹೇಗೆ ಸರ್?
ಎಲ್ಲ ರೀತಿ ಸಿದ್ಧತೆ ನಡೆದಿದೆ. ಎಲ್ಲ ಜನಗಳು ಬಂದು ಮಾಡ್ತಾವ್ರೆ, ಎಲ್ಲ ಡಿಪಾರ್ಟ್ಮೆಂಟ್ ಜನನೂ ಬಂದವ್ರೆ. ಅದರಿಂದ ಸುಖ ಶಾಂತಿಯಿಂದ ನಡೀತದೆ.
ಇದಿಷ್ಟು ಕೂಡ ಅವರೊಂದು ಸರೋಜಾದೇವಿಯವರ ನಿವಾಸವನ್ನು ನೋಡ್ಕೊಂತಿದ್ದಂಥ ಕೃಷ್ಣಪ್ಪ ಅವರ ಮಾತುಗಳು. ಒಕ್ಕಲಿಗ ಸಂಪ್ರದಾಯ ಕೆಲವೊಂದು ಕಡೆ ಸುಡಲಾಗುತ್ತೆ, ಮತ್ತೊಂದು ಕಡೆ ಮಣ್ಣು ಕೂಡ ಮಾಡಲಾಗುತ್ತೆ. ಸರೋಜಾದೇವಿಯವರನ್ನ ಮಣ್ಣು ಕೂಡ ಮಾಡಲಾಗುತ್ತೆ, ಅದು ಅವರ ತಾಯಿಯ ಸಮಾಧಿ ಪಕ್ಕದಲ್ಲೇ ಅನ್ನುವಂಥದ್ದು ಕೂಡ TV9 ಜೊತೆ ಹಂಚ್ಕೊಂಡಿರುವಂಥದ್ದು. ಕ್ಯಾಮರಾ ಪರ್ಸನ್ ಸಂದೀಪ್ ಜೊತೆ ಪ್ರಶಾಂತ್, TV9, Ramanagara.